ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾವು ಆಯುಧ ಪೂಜೆಯಲ್ಲಿ factory ಪೂಜೆನ ಮಾಡೋಕ್ಕಾಗಿರಲಿಲ್ಲ ಅಂತ ದೀಪಾವಳಿ ಹಬ್ಬದಿನ ಪೂಜೆನ ಇಟ್ಕೊಂಡಿದ್ವಿ. ಇನ್ನು ನಾನು ಒಬ್ಬಳೇ ಎಲ್ಲ ಪೂಜೆನ ಖಂಡಿತವಾಗಿಯೂ ನನ್ನ ಕೈಲಿ ಮಾಡೋಕ್ಕಾಗಲ್ಲ. ಸೊ ಯಾಕೆಂದರೆ ಮುಂಚೆ ಎಲ್ಲ ಒಂದು factory ಇತ್ತು, ಹೇಗೋ ಮಾಡಿಬಿಡ್ತಾಯಿದ್ವಿ. ಇವಾಗೆಲ್ಲ ಎರಡು factory ಇರೋದ್ರಿಂದ ಎರಡು factory ಕೂಡ ನಾವು ಪೂಜೆ ಮಾಡಬೇಕು. ಸೊ ಹಾಗಾಗಿ ಒಬ್ಬಳೇ ಯಾವ ವರ್ಷವೂ ಮಾಡಲ್ಲ, ನಮ್ಮ ಅತ್ತಿಗೆ ಬಂದು ಹೆಲ್ಪ್ ಮಾಡಿಕೊಡ್ತಾರೆ. ಪಾಪ ಅವರಿದ್ದರೆ ಆಲ್ಮೋಸ್ಟ್ ಎಲ್ಲ ಕೆಲಸನ ಅವರೇ ಮಾಡಿರ್ತಾರೆ, ಎಲ್ಲನೂ ಪಾಪ ಅವರೇ ಮಾಡೋದು. ನಾನು ಸುಮ್ಮನೆ ನಿಂತ್ಕೊಂಡಿರ್ತೀನಿ ಹೆಲ್ಪ್ಗೆ ಅಂತ ಹೇಳ್ಬೋದು. ಬಂದು ಫಸ್ಟು ದೇವ್ರ ಹತ್ರ ಎಲ್ಲ ರೆಡಿ ಮಾಡಿಕೊಂಡ್ರು. ಅವ್ರು ರೆಡಿ ಮಾಡ್ಕೊಳ್ತಾ ಇದ್ದಾಗ ನಾನು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಿದ್ದೆ. ಇನ್ನು ಬಾಗಿಲಿಗೆಲ್ಲ ಹೂವಿನ ರಂಗೋಲಿ ಎಲ್ಲನೂ ಹಾಕ್ಕೊಳ್ತಾ ಇದ್ವಿ. ಇನ್ನು ಸ್ವೀಟ್ಸು ಖಾರ ಎಲ್ಲನೂ ಇವ್ರು ತೊಗೊಂಡು ಬಂದಿದ್ದರು, ಜೊತೆಗೆ ಕಡಲೆಪುರಿ ಕೂಡ ತಂದಿದ್ದರು. Because ಈ ವರ್ಷನೇ ಸ್ವಲ್ಪ ಎಂತ ಹೇಳೋದು, ತುಂಬ ಸಿಂಪಲ್ಲಾಗಿ ಪೂಜೆನ ಮಾಡಿದ್ದು. ತುಂಬ ಎಲ್ಲ ವರ್ಷನ ಸ್ವಲ್ಪ ಗ್ರ್ಯಾಂಡಾಗಿರ್ತಾಯಿತ್ತು. ಆದರೆ ಪ್ರತಿ ವರ್ಷ ನಾನು ಏನು ಮಾಡ್ತೀನಂದರೆ, ನನಗೆ ಸ್ವೀಟ್ಸ್ ಅಂದರೆ ಸಖತ್ ಇಷ್ಟ. ಇವಾಗ ಸ್ವಲ್ಪ ವೆಯ್ಟ್ ಲಾಸ್ ಎಲ್ಲ ಮಾಡ್ತಿರೋದ್ರಿಂದ ತಿನ್ನಲ್ಲ, ಆದರೆ ಈ ಥರ ಹಬ್ಬಗಳಲ್ಲಂತೂ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಅದರಲ್ಲೂ ನಂಗೆ ಮೈಸೂರು ಪಾಕ್ ಅಂದರೆ ಫೇವ್ರೇಟು. ಪೂಜೆಗಿಂತ ಮುಂಚೆ ನಾನೇ ತಿಂದ್ಬಿಟ್ಟಿರ್ತೀನಿ, ಆಮೇಲೆ ಪೂಜೆಗೆ ಇಟ್ಟಿರ್ತೀವಿ. ಇನ್ನು ಪೂಜೆಗೆ ರೆಡಿ ಮಾಡ್ಕೊಂಡು ನಾವು 5 ಗಂಟೆ 4:30ಯಿಂದ ಸ್ಟಾರ್ಟ್ ಮಾಡಿದ್ದು ಕತ್ಲೆನೇ ಆಗೋಯ್ತು. ಇನ್ನು ಒಳಗಡೆ ಎಲ್ಲ ರೆಡಿ ಮಾಡ್ಕೊಂಡು ಇನ್ನು ಗಾಡಿಗಳಿಗೆಲ್ಲ ಕುಂಕುಮ ಮತ್ತು ವಿಭೂತಿನ ಹಚ್ಚೋಷ್ಟೊತ್ತಿಗೆ ಅಲ್ಲೊಂದು ಇಲ್ಲೊಂದು ಎಲ್ಲೆಲ್ಲೋ ಒಂದೊಂದು ನಿಲ್ಲಿಸ್ಬಿಟ್ಟಿದ್ರು ಇವ್ರುಗಳಂತೂ ಪೂಜೆ ಮಾಡಲಿಕ್ಕೆ. ಗಾಡಿಗಳಿಗೆಲ್ಲ ಒಂದು ಹತ್ರಕ್ಕೆ ನಿಲ್ಲಿಸೇ ಇರಲಿಲ್ಲ. ಮತ್ತೆಲ್ಲ ಕಡೆಯೂ ಹೋಗಿ ಗಾಡಿಗಳಿಗೆಲ್ಲ ನಾವು ವಿಭೂತಿನ ಹಚ್ಕೊಂಡು ಬಂದ್ವಿ. ಮತ್ತು ಫ್ಯಾಕ್ಟ್ರಿಲೂ ಕೂಡ ಕೆಲಸ ನಡೀತಾ ಇತ್ತು ಮಧ್ಯಾಹ್ನದವರೆಗೆ. ಹಾಗಾಗಿ factory ಕ್ಲೀನಾಗಿ ನಾವು ರೆಡಿ ಮಾಡ್ಕೊಳ್ಳೋದು ಲೇಟಾಗೋಯ್ತು. ಇನ್ನು ಕೊಡಲಿಕ್ಕೆ ಅಂತ ಅಂದ್ಬಿಟ್ಟು ಶಶಾಂಕ್ ಮತ್ತು ನಮ್ಮ ಮನೆಯವರೆಲ್ಲ ಸೇರಿ ಕಡಲೆಪುರಿ ಸ್ವೀಟ್ಸು ಎಲ್ಲನೂ ಒಂದು ಕವರ್ಗೆ ಪ್ಯಾಕಿಂಗ್ ಮಾಡ್ತಾಯಿದ್ರು. ಇನ್ನು ಹಾರಗಳನ್ನು ಕೂಡ ತಂದಿದ್ರಿಂದ ಹೂವನ್ನೆಲ್ಲ ಮಷಿನ್ಗಳಿಗೆಲ್ಲ ಹಾಕಬೇಕಲ್ಲ, ಸೊ ಹಂಗೆ ಹಾಕ್ತಾಯಿದ್ರು. ಇನ್ನು ಆ ಪುಡಿ ಹೂವಲ್ಲೆಲ್ಲ ಬಾಗಿಲಿಗೆಲ್ಲ ನಾನು ಹಾಕ್ಕೊಂಡು ಬರೋದು ಈ ಥರ. ನಂಗೆ ತುಂಬ ಇಷ್ಟ ಅದೆಲ್ಲ ಮಾಡಲಿಕ್ಕೆ. ಇನ್ನು ಒಂದು ಲೆವೆಲಿಗೆ ಹಾರ ಎಲ್ಲ ಹಾಕಿ ರೆಡಿ ಮಾಡಿದರು ಫ್ಯಾಕ್ಟ್ರಿನೆಲ್ಲ. ಇನ್ನು ಪೂಜೆನೂ ಕೂಡ ನಾವು ಬೇಗನೆ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಬಂದು ಮತ್ತೆ ನಮ್ಮ ಮನೆಯವರು ಪೂಜೆ ಎಲ್ಲ ನೀಟಾಗಿ ಮಾಡಿ ಮುಗಿಸಿದ್ದಾಯಿತು. ಇನ್ನು ಗಾಡಿಗಳಿಗೂ ಕೂಡ ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ವಿ ಅಂತ ಹೇಳ್ಕೊಳ್ಳೋ ಅಷ್ಟು ವೆಹಿಕಲ್ ಏನಿಲ್ಲ ಅಂತ ಅಂದ್ರೂ ತಕ್ಕ ಮಟ್ಟಕ್ಕಿದ್ದಾವೆ. ಕಾರಾಗಲಿ ಮತ್ತು ನಮಗೆ ಓಡಿಸ್ಲಿಕ್ಕೆ ಬೈಕ್ಗಳು ಮೀನ್ಸ್ ಸ್ಕೂಟಿ ಒಂದು ಲೇಲ್ಯಾಂಡ್ ಇದೆ. ಹಾಗೆ ನನ್ನ ಮಗಂದೊಂದು ಪುಟ್ಟ ಸೈಕಲ್ ಕೂಡ ಇದೆ. ಇವಾಗ ಅವನೇ ಕ್ರಿಕೆಟ್ಗೆ ಹೋಗೋದ್ರಿಂದ ಅವನೇ ಸೈಕಲಲ್ಲಿ ಹೋಗಿ ಸೈಕಲಲ್ಲಿ ಬರ್ತಾನಲ್ಲ, ಸೊ ಹಾಗಾಗಿ ಅವನದು ಕೂಡ ತೊಗೊಂಡು ಬಂದು factory ಹತ್ರನೇ ಪೂಜೆನ ಮಾಡಿದ್ದಾಯಿತು. ಇನ್ನು ತುಂಬ ಚೆನ್ನಾಗಿ ಲೇಟ್ ಆದರೂ ಕೂಡ ತುಂಬ ಚೆನ್ನಾಗಿ ಪೂಜೆ ಆಯಿತು ಈ ವರ್ಷ. ಸಲ ಸಲ ಗಡಿಬಿಡಿ ಗಡಿಬಿಡಿಲಿ ಆಗ್ಬಿಡೋದು. ಈ ವರ್ಷ ನಿಧಾನಕ್ಕೆ ಸ್ವಲ್ಪ ಲೇಟಾಗಿ ಪೂಜೆ ಆಯಿತು. ಸೊ ಹಾಗಾಗಿ ನಾವು ಇವತ್ತು ನೈಟು ಊರಿಗೆ ಹೋಗೋಕ್ಕಾಗಲಿಲ್ಲ, because ಇವತ್ತು ನೈಟೇ ನಾವು ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ.
ಆದರೆ ಹೋಗೋಕ್ಕಾಗಲಿಲ್ಲ, ತುಂಬ ಲೇಟ್ ಆಯಿತು ಅಂತ. ಇನ್ನು ಈಡ್ಗಾಯಿ ಹೊಡಿಬೇಕಲ್ಲ ಅಂತ ತೆಂಗಿನಕಾಯಿ ಮತ್ತು ಬೂದ್ಗುಂಬಳಕಾಯಿನೆಲ್ಲ ಒಡೆದು ಗಾಡಿಗಳಿಗೂ ಎಲ್ಲ ನೀಟಾಗಿ ಪೂಜೆ ಎಲ್ಲನೂ ಮುಗಿಸ್ಕೊಂಡು, ಇನ್ನು ಫ್ಯಾಕ್ಟ್ರಿ ಹುಡುಗರು ಯಾರ ಕೈಲಾದರೂ ಒಬ್ರ ಕೈಲಿ ಬೂದ್ಗುಂಬಳಕಾಯಿನ ಓಡಿಸಿದ್ರು. ಈ ಫ್ಯಾಕ್ಟ್ರಿಲಿ ಪೂಜೆ ಎಲ್ಲ ಮಾಡಿ ಪ್ರಸಾದಕ್ಕೆ ಅಂತ ಈ ಸಲ ತಿರುಪತಿ ಲಾಡು ಅಂತಲೇ ಮಾಡಿಸ್ಬಿಟ್ಟಿದ್ರು. ಸಲ ಸಲ ಬೇರೆ ಥರ ಲಾಡು ಚೆನ್ನಾಗಿರುತ್ತೆ ಅಂತಾಯಿದ್ರು. ಯಾರೂ ಈ ಸಲ ಆ ಲಾಡುನ ಅಷ್ಟು ಇಷ್ಟನೇ ಪಡಲಿಲ್ಲ. ನಮ್ಮನೆಯವ್ರು ಮಾತ್ರ ತುಂಬ ಇಷ್ಟಪಟ್ಟರು. ಇದೇ ಎಲ್ಲದಕ್ಕಿಂತ ಕಾಸ್ಟ್ಲಿ ಅಂತ ಬೇರೆ ಹೇಳ್ಕೊಂಡು. ಇನ್ನು ಈ ಫ್ಯಾಕ್ಟ್ರಿಲೂ ಪೂಜೆ ಮುಗಿಸಿ ಇಲ್ಲಿ ಪ್ರಸಾದನ ತಿನ್ಕೊಂಡು ನಾವು ಇನ್ನೊಂದು ಫ್ಯಾಕ್ಟ್ರಿಗೆ ಹೋದ್ವಿ. ಅಲ್ಲಿ ಅಂತ ಅಂದರೆ ನಾವು ಈ ಹೊರಗಡೆ ಫೋಟೋ ಎಲ್ಲ ಇಡೋದು ಬೇಡ, ಸಿಂಪಲ್ಲಾಗಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿ ಒಳಗಡೆ ಇವಾಗ ಅದು ಮಾಡಿದ್ರಿಂದ ಆಫೀಸ್ ರೂಮಲ್ಲಿ ಅಷ್ಟು ಎಲ್ಲ ಸೆಟಪ್ ಏನೂ ಆಗಿರಲಿಲ್ಲ. ಇನ್ನಿಲ್ಲೂ ಅಷ್ಟೇ ನಾರ್ಮಲಾಗಿ ಬಾಗಿಲಿಗೆ ಹೂವನ್ನು ಹಾಕಿ ಅಲಂಕಾರನ ಮುಗಿಸ್ಬಿಟ್ವಿ. ನಾನು ಪ್ರತಿ ವಾರ ಶುಕ್ರವಾರ ಕೂಡ ಫ್ಯಾಕ್ಟ್ರಿಗೆ ಹೋಗಿ ಪೂಜೆ ಮಾಡಿಕೊಂಡೇ ಬರ್ತೀನಿ. ಆದರೆ ಹಬ್ಬಗಳಲ್ಲಿ ಸ್ವಲ್ಪ ಜಾಸ್ತಿನೇ ಪೂಜೆ ಇರುತ್ತೆ. ಇನ್ನು ಹಣ್ಣುಗಳು ಅದು ಇದು ಅಂತ ಎಲ್ಲ ಇಟ್ಟು ಇಲ್ಲೂ ಒಂದು ಲೆವೆಲಿಗೆ ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಫೋಟೋ ಇಲ್ಲಿ ತುಂಬ ಚಿಕ್ಕದಿರೋದ್ರಿಂದ ಇಲ್ಲಿ ಇಟ್ಟು ಮಾಡಲಿಕ್ಕಾಗಲ್ಲ ಅಂತ ಹೊರಗಡೆನೆ ಮಷಿನ್ ಮೇಲೇ ಇಟ್ಬಿಟ್ವಿ ಈ ಸಲ ಈ ಚಿಕ್ಕ ಫೋಟೋನ ಇಟ್ಟು. ಅಲ್ಲೂ ಕೂಡ ನಾರ್ಮಲಾಗಿ ಹೇಗೆ ಅಲ್ಲಿ ಇಟ್ಟಿದ್ದಲ್ವ ಹಾಗಿದ್ರೆ ಈ ಫ್ಯಾಕ್ಟ್ರಿ ತುಂಬ ಸಿಂಪಲ್ಲಾಗಿ ಮಾಡಿದ್ವಿ. ನೀಟಾಗಿ ಇಲ್ಲೂ ಕೂಡ ಅಚ್ಚುಕಟ್ಟಾಗಿ ಪೂಜೆ ಆಯಿತು. ಎಲ್ಲ ಪೂಜೆ ಆದಮೇಲೆ ಮತ್ತೆ ಆ ಫ್ಯಾಕ್ಟ್ರಿಗೆ ಬಂದು ಇನ್ನು ಬೋನಸ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಯಾಕೆಂದರೆ ಹುಡುಗರಿಗೆ ಕೊಡಬೇಕಲ್ಲ, ಸೊ ಇನ್ನೂ ಇಬ್ಬರು ಏನೋ ಬಂದಿರಲಿಲ್ಲ ಅಂತ ಅವ್ರಿಗೆ ಆಮೇಲೆ ಕೊಡೋಣ ಅಂತ ಸುಮ್ಮನಾದರು. ಅವರಿಗೆಲ್ಲ ಬೋನಸ್ ಸಿಗುತ್ತೆ. ಮತ್ತು ಇನ್ನು ಅವರಿಗೆ ಬೋನಸ್ ಜೊತೆಗೆ ವರ್ಷಕ್ಕೊಂದ್ಸಲ ನಾವು ಬಟ್ಟೆಗೂ ಕೂಡ ಇವರು ಬಟ್ಟೆನೂ ಕೂಡ ಈ ಹಬ್ಬದಲ್ಲಿ ಕೊಡಿಸೋದಿರುತ್ತೆ. ಚೆನ್ನಾಗಿ ನೋಡ್ಕೋತಾರೆ ಆ್ಯಕ್ಚುಲಿ ನಮ್ಮ ಮನೆಯವರು ಫ್ಯಾಕ್ಟ್ರಿ ಹುಡುಗರುಗಳನ್ನೂ ಕೂಡ. ಇನ್ನೆಲ್ಲ ಮುಗ್ದಾದ್ಮೇಲೆ ಅವ್ರಿಗೂ ಕೂಡ ಸ್ವೀಟ್ಸ್ ಎಲ್ಲ ಕೊಟ್ಟಾದಮೇಲೆ ಗಾಡಿಗೆ ನಿಂಬೆಹಣ್ಣೆಲ್ಲ ಹತ್ತಿಸ್ಬೇಕಲ್ಲ, ಅದನ್ನೆಲ್ಲ ಹತ್ತಿಸಿ ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಫುಲ್ಲು ಲೇಟಾಗೋಯ್ತು. 8:30 ಆಗೋಯ್ತು. ನಾವು ಮನೆಗೆ ಹೋಗೋಷ್ಟೊತ್ತಿಗೆ 9 ಗಂಟೆ ಏನೋ ಆಯಿತು ಅಂತ ಅನಿಸುತ್ತೆ. ಎಲ್ಲ ಆದಮೇಲೆ ಮನೆ ಕೂಡ ಹತ್ರನೇ ನಮಗೆ, ಫ್ಯಾಕ್ಟ್ರಿಗೆ ತುಂಬ ದೂರ ಏನಿಲ್ಲ, ಒಂದು ವಾಕಬಲ್ ಡಿಸ್ಟೆನ್ಸಲ್ಲೇ ಒಂದು 5 ಮಿನಿಟ್ಸ್ಗೆ ಹೋಗ್ಬಿಡ್ಬೋದು. ನಾವು ಊರಿಗೆ ಹೋಗೋಣ ಅಂತ ನಾನು ಯಾವ ತರಕಾರಿನೂ ಕೂಡ ಫ್ರಿಡ್ಜಲ್ಲಿ ಇಟ್ಟಿರಲಿಲ್ಲ, ಎಲ್ಲ ಖಾಲಿ ಮಾಡಿದ್ದು. Because ನಾನು ಯಾವುದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಲ್ಲ. ನಮ್ಮ ಮನೆ ಕೆಳಗಡೆನೇ ಮಾರ್ಕೆಟ್ ಇರೋದ್ರಿಂದ ನಂಗೆ ಡೈಲಿ ಏನು ಬೇಕು ಆ ತರಕಾರಿನ ತೊಗೊಂಡು ಬರ್ತೀವಿ. ಸೊ ಇವಾಗಲೂ ಅಷ್ಟೇ ಪಲಾವ್ ಮಾಡೋಣ ಅಂತ ತೊಗೊಂಡು ಬಂದ್ವಿ, ಆದರೆ ಮನೆ ಕೀನ ಫ್ಯಾಕ್ಟ್ರಿಲೇ ಇಟ್ಟು ಬಂದ್ಬಿಟ್ಟಿದ್ದೆ. ಸೊ ಹಾಗಾಗಿ ಶಶಾಂಕ್ ಹೋಗಿ ತೊಗೊಂಡು ಬರೋವರೆಗೂ ಏನು ಮಾಡೋದಂತ ಅಲ್ಲಿ ತೊಗರಿಕಾಯಿನ ಬಿಡ್ಸ್ಕೊತಾ ಇದ್ವಿ. ಈಗ ಪಲಾವ್ಗೆ ರೆಡಿ ಮಾಡ್ಕೋತಾ ಇದ್ದೆ. ಮಸಾಲ ರೂಪಕ್ಕೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಚಕ್ಕೆ, ಕಾಳುಮೆಣಸು ಎಲ್ಲ ಹಾಕ್ಕೊಂಡು ಮಸಾಲಾನ ರಫಾಗಿ ಪೇಸ್ಟ್ ಮಾಡಿಟ್ಕೊಂಡ್ರೆ ಬಾತ್ ಮಾಡಲಿಕ್ಕೆ ಒಂದು ಒಳ್ಳೆ ಮಸಾಲ ರೆಡಿ ಆಗುತ್ತೆ. ಇನ್ನು ತರಕಾರಿ ಕೂಡ ಹಚ್ಚಿಟ್ಕೊಂಡಿದ್ವಿ, ಬರ್ತಾ ಅಂದವೇ ತೊಗೊಂಡು ಬಂದಿದ್ವಲ್ಲ. ಒಂದು ಕುಕ್ಕರ್ಗೆ ಎಣ್ಣೆ ಬಿಸಿ ಮಾಡೋಕ್ಕಿಟ್ಟು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಕ್ಚುಲಿ ನಂಗೆ ಫುಲ್ಲು ಟಯರ್ಡ್ ಆಗ್ಬಿಟ್ಟು ನನಗೆ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಎಷ್ಟೊತ್ತಿಗೆ ಮಲ್ಕೊಳ್ಳಲ್ಲಪ್ಪ ಅನ್ನೋಂಗೆ ಆಗ್ತಾಯಿತ್ತು. ಟೊಮೊಟೊಗೆ ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಅದು ಸಾಫ್ಟ್ ಆಗುತ್ತೆ ಅಂತ ಟೊಮೊಟೊಗೆ ಉಪ್ಪು ಕೂಡ ಹಾಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರೋಂಥ ಯಾವ ತರಕಾರಿ ಬೇಕಾದರೂ ನಾವು ಹಾಕ್ಕೋಬೋದು. ನಾನು ಗೆಡ್ಡೆಕೋಸು, ಆಲೂಗೆಡ್ಡೆ, ಕ್ಯಾರೆಟು ಮತ್ತು ತೊಗರಿಕಾಳು, ಬೀನ್ಸು ಹಾಕ್ಕೊಂಡಿದ್ದೆ. ಇದನ್ನು ಕೂಡ ತರಕಾರಿನ ತೊಳೆದಿಟ್ಕೊಂಡು ಎಣ್ಣೆಲಿ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಬೇಗ ಕುಕ್ ಆಗುತ್ತೆ. ಇನ್ನು ಬೇಗ ಆಗಲಿ ಅಂತ ನಾನು ಒಂದು ಸೈಡ್ ಬಿಸಿನೀರು ಕೂಡ ಇಟ್ಕೊಂಡಿದ್ದೆ. ಬಿಸಿನೀರು ಮಾಡ್ಕೊಳ್ಳೋದ್ರಿಂದ ಬೇಗ ಪಲಾವೆಲ್ಲ ಆಗಿಬಿಡುತ್ತೆ. ಬಿರಿಯಾನಿ, ಪಲಾವ್ ಆ ಥರ ಎಲ್ಲ ಬೇಗ ಆಗುತ್ತೆ. ಸೊ ಹಾಗಾಗಿ ಒಂದು ಸೈಡಿಗೆ ಬಿಸಿನೀರು ಕೂಡ ಇಟ್ಕೊಂಡಿದ್ದೆ. ತರಕಾರಿ ಎಲ್ಲ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರೋಂಥ ಮಸಾಲನೂ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ನಾವು 10 ರೂಪಾಯಿದು ಒಂದು ಆಚಿ ಚಿಕನ್ ಮಸಾಲ ಬರುತ್ತಲ್ಲ, ಆ ಪ್ಯಾಕೆಟ್ ಕೂಡ ಹಾಕ್ಕೊಂಡ್ರೆ ಮಸಾಲ ರುಬ್ಬೋ ಅವಶ್ಯಕತೆಯೇ ಇರಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೂ ಕೂಡ ನೀವು ಒಂದ್ಸಲ ಟ್ರೈ ಮಾಡಿ. ಇನ್ನು ನೀರು ಹಾಕ್ಕೊಂಡು ಅಕ್ಕಿನೂ ಕೂಡ ತೊಳೆದು ಹಾಕ್ಕೊಂಡು 2 ವಿಷಲ್ನ ಬರ್ಸ್ಕೊಂಡ್ರೆ ತುಂಬ ರುಚಿಯಾಗಿರೋವಂಥ ವೆಜಿಟೇಬಲ್ ಪಲಾವ್ ರೆಡಿ ಆಗುತ್ತೆ. ನೀವು ಒಂದ್ಸಲ ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಇನ್ನು ನೈಟ್ ಊಟ ಎಲ್ಲ ಮಾಡಿ ಮುಗಿಸಿ ಏನು ಕ್ಲೀನ್ ಮಾಡದೆ ಮಲ್ಕೊಂಡು ಬೆಳಗ್ಗೆ ಎದ್ದು ಬೇಗನೆ ಎಲ್ಲ ತೊಳೆದು ನಾವು ಊರಿಗೆ ಹೊರಟ್ವಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಮತ್ತು ಪಲಾವ್ಗೆ ನಾನು ಚಟ್ನಿ ಕೂಡ ಮಾಡಿಕೊಂಡೆ. ಯಾಕೆ ಅಂತಂದರೆ ಮೊಸರು ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಚಟ್ನಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. 2 ವಿಷಲ್ ಆದಮೇಲೆ ಪಲಾವ್ ಈ ರೀತಿ ಬಂದಿತ್ತು. ತುಂಬಾ ರುಚಿಯಾಗಿತ್ತು, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ನೀವು ಕೂಡ ಇದು ಈ ಥರನೂ ಒಂದ್ಸಲ ಟ್ರೈ ಮಾಡಿ. ತುಂಬ ಜನ ಇದ್ದಾಗ ತೆಂಗಿನಕಾಯಿ ಎಲ್ಲ ಹಾಕಿ ರುಬ್ಬಿ ಮಾಡಿದ್ರೆ ಒಂದೊಳ್ಳೆ ಹೋಟೆಲ್ ಸ್ಟೈಲ್ ರುಚಿನೇ ಕೊಟ್ಟಿರುತ್ತೆ. ಇನ್ನು ಚಟ್ನಿಗೆ ನಾನು ಒಂದು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ, ಒಂದು ಸ್ವಲ್ಪ ಕಡಲೆಪಪ್ಪು, ಹಾಗೆ ಹಸಿರು ಮೆಣಸಿನ್ಕಾಯಿನ ನಾನು ಹಾಗೆ ಎಂತ ಸುಟ್ಕೊಂಡಿದ್ದೆ ಒಲೆ ಮೇಲೆ. ಸುಟ್ಟಿ ಮಾಡೋದ್ರಿಂದ ಟೇಸ್ಟೇ ಬೇರೆ ಬರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಆಮೇಲೆ ಹೇಳ್ತೀರಾ ಚೆನ್ನಾಗಿತ್ತು ಅಂತ. ನಾನು ಕರ್ಬೇವಿನ ಸೊಪ್ಪನ್ನ ಜಾಸ್ತಿ ಹಾಕೋತೀನಿ. ಕೊತ್ತಂಬರಿ ಸೊಪ್ಪಿಲ್ಲ ಅಂದ್ರೂ ಕೂಡ ಚಟ್ನಿಗೆ ಕರ್ಬೇವಿನ ಸೊಪ್ಪು ಹಾಕಿದ್ರೆ ತುಂಬ ರುಚಿ ಕೊಡುತ್ತೆ. ಇನ್ನು ಸುಟ್ಟಿರೋ ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ರುಬ್ಬಿಟ್ಟು ರುಬ್ಕೊಂಡ್ರೆ ಈಸಿಯಾಗಿರುವಂಥ ಚಟ್ನಿ ರೆಡಿ ಆಗುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹೇಗಿದೆ ಈ ವಿಡಿಯೋ ಅಂತ ಕಮೆಂಟ್ ಮಾಡಿ. Thank you, bye.